Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ಬಹಳ ಸಿಂಪಲ್ ಆಗಿರುವ ಮತ್ತು ತಿನ್ನಾಕ ಬಹಳ ಮಸ್ತ್ ಆಗಿರುವ ಒಂದ ತಿಳಿ ಸಾರ್ ಮಾಡಿ ತೋರ್ಸಾದೇನಿ. ಇದನ್ನ ಉತ್ತರ ಕರ್ನಾಟಕ ಕಡೆ ಎಲ್ಲ ಬಹಳ ಮಾಡ್ಕೋತಾರು. ಈಗ ಥಂಡಿ ಬಿ ಐತಿ, ಇದನ್ನ ಮಾಡಿ ಕುಡುದ್ರಂತೂ ಅಗ್ದಿ ಮಸ್ತ್ ಆಗಿರ್ತತಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಸಾರ್ ಮಾಡಕ್ ಮೊದಲ್ ನಾವ ಜೀರ್ಗಿ ಮೆಣಸಿಕಾಯಿ ಎಲ್ಲ ಹುರ್ಕೋಬೇಕು. ಇಲ್ಲಿ ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನ. ಒಂದ್ ಅರ್ಧ ಚಮಚ ಆಗುವಷ್ಟ ಮೆಣಸಿನ್ಕಾಳು ತಗೊಂಡೇನು, ಅವತ್ನ ಹಾಕ್ತಾನು. ಒಂದ್ ಚಮಚ ಆಗುವಷ್ಟ ಕೊತ್ತಂಬರಿ ಕಾಳ, ಒಂದ್ ಚಮಚ ಜೀರಿಗೆ, ಒಂದ್ ಸ್ವಲ್ಪ ಮೆಂತೆ ಕಾಳ. ಮೆಂತೆ ಕಾಳು ಕಡಿಮೆ ಹಾಕ್ರಿ. ಇವತ್ನ ಸಣ್ಣ ಉರಿ ಇಟ್ಟ ಹುರ್ಕೋಬೇಕು. ಇದಕ್ಕೇನ ಎಣ್ಣೆ ಅದು ಏನ್ ಹಾಕೊಳ್ಳೋದು ಬೇಡ, ಹಂಗ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಉತ್ತರ ಕರ್ನಾಟಕ ಕಡೆ ಎಲ್ಲ ರಸಮ್ ಅದು ಅನ್ನೋದಿಲ್ಲ, ಎಲ್ಲದಕ್ಕೂನು ಸಾರ್ ಅಂತಾನೆ ಹೇಳ್ತಾರು. ಮತ್ತ ಈ ತರ ತಿಳಿ ಸಾರ್ ಮಾಡ್ಕೊಳ್ಳೋದ ಬಹಳ ಆ ಕಡೆ ಬ್ಯಾಳಿ ಹಾಕಿ ಮಾಡ್ಕೋತಾರು. ಆ ಅದಕ್ಕಿಂತ ಹೆಚ್ಚ ಬಿ ಈ ತರ ತಿಳಿ ಸಾರ್ ಮಾಡ್ಕೋತಾರು. ಇವ ಹುರಿದವು ತೆಗದ್ ಇಟ್ಕೋತೇನೆ ನಾನ. ಇವ್ ಹುರ್ಕೊಂದೇವಲ್ಲ, ಇವತ್ನ ಜಜ್ಕೊಳ್ಳುನು. ನಾ ಇಲ್ಲಿ ಕಲ್ಲಾಗ ಜಜ್ಕೊಳ್ಳೋದೇನ್, ನೀವು ಬೇಕಂದ್ರ ಮಿಕ್ಸಿ ಜಾರ್ದಾಗ ಹಾಕಿ ಬಿ ಮಾಡ್ಕೋಬಹುದು. ಇದ್ ನೋಡ್ರಿ, ಇದ ಪೌಡರ್ ಆಗೇತಿ. ಈಗ ನಾವ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳುನು. ಒಗ್ಗರಣೆ ಮಾಡ್ಕೊಳಕ ಇಲ್ಲಿ ಒಂದ್ ಕಡಾಯಿ ಇಟ್ಕೊಂಡೇನ್ ನಾನ. ಇದ್ರಾಗ ಒಂದೆರಡ್ ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ಎಣ್ಣೆ ಕಾದೈತಿ. ಈಗ ಒಂದ್ ಅರ್ಧ ಚಮಚ ಸಾಸ್ಮಿ ಹಾಕ್ತಾನ ನಾನ. ಒಂದ್ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿನ ದಪ್ಪದಾಗಿ ಜಜ್ಜಿ ಇಟ್ಕೊಂಡೇನು, ಅದನ್ನ ಹಾಕ್ತಾನು. ಒಂದ್ ಸ್ವಲ್ಪ ಕರಿಬೇವಿನ ಸೊಪ್ಪ. ಇದನ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವ. ಇದ ಫ್ರೈ ಆಗೈತಿ. ಈಗ ಒಂದೆರಡು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನ ಹಾಕ್ತಾನು. ಈಗ ಉಪ್ಪು ಹಾಕ್ತಾನ ನಾನ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಜಲ್ದಿ ಸಾಫ್ಟ್ ಆಗ್ತಾವು. ಒಂದ್ ಐದ ನಿಮಿಷದಾಗ ಇದನ್ನ ನಾವ ಸಾರ್ ಮಾಡ್ಕೋಬಹುದು. ಮತ್ ಈಗ ಥಂಡಿ ಐತಿ, ಥಂಡಿ ದಿನದಾಗಂತೂ ಇದನ್ನ ಅನ್ನದ ಜೊತೆನೂ ತಿನ್ಬಹುದು, ಇಲ್ಲಂದ್ರ ಹಾಗೇನು ಒಂದ್ ಸ್ವಲ್ಪ ಕುಡಿಬಹುದು ಬಿಸಿ ಬಿಸಿಯಾಗಿ. ಟೊಮೆಟೊ ಎಲ್ಲ ಮ್ಯಾಶ್ ಆಗಿದಾವು. ಈಗ ನಾ ಇಲ್ಲಿ ಖಾರದ ಪುಡಿ ಹಾಕದೇನು, ಮಸಾಲಿ ಖಾರ. ನೀವು ಸಾರ್ ಎಟ್ ಮಾಡ್ಕೊಳ್ಳೋದೇರಿ ಮತ್ತ ಖಾರ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋಬಹುದು. ಇಲ್ಲಿ ನಾನು ಈಗ ಮಸಾಲಿ ನಾವ್ ಜಜ್ಜಿ ಇಟ್ಕೊಂಡಿದ್ದುಲ್ಲ, ಅದನ್ನ ಒಂದ್ ಚಮಚ ಹಾಕದೇನು. ಎಲ್ಲಾ ಹಾಕೊಳಕ್ ಹೋಗ್ಬೇಡ್ರಿ, ನೀವು ಸಾರ್ ಕಡಿಮೆ ಮಾಡ್ಕೊಳದಿರಿ ಅಂದ್ರ ಮಸಾಲೆ ಹೆಚ್ಚಾಗ್ತತಿ. ಎಷ್ಟ್ ಬೇಕ್ ನೋಡಿ ಹಾಕೋರಿ. ಈಗ ಇಲ್ಲಿ ನಾನ ನೀರ್ ಮಿಕ್ಸ್ ಮಾಡದೇನು.
ಸಾರ್ ನಿಮಗೆ ಎಷ್ಟ್ ಬೇಕಲ್ಲ ಅಷ್ಟ್ ನೀರ್ ಹಾಕೋರಿ. ನಾನು ಒಂದ್ ಸ್ವಲ್ಪ ಬೆಲ್ಲ ಹಾಕದನು, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡೇನು ಅದನ್ನ ಹಾಕ್ತಾನು. ಇದೀಗ ಒಂದ್ ಕುದಿ ಬರುತನ ಕುದಿಸ್ಕೋಬೇಕ್ ನಾವ. ಈಗ ನೋಡ್ರಿ ಕುದಿಯಾದೈತದ, ಇದ್ ಸಾರ ಆಗೇತಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ನೋಡಿದ್ರಲ್ಲ ಒಂದ್ ಐದೇ ನಿಮಿಷದಲ್ಲಿ tilisaaru ಹೇಗ್ ಮಾಡ್ಕೊಳ್ಳೋದಂತ ನೀವು ಒಂದ್ ಮಾಡಿ ನೋಡ್ರಿ, ಅಗ್ದಿ ಮಸ್ತ್ ಆಗಿರ್ತತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.